ತಮಗೆಲ್ಲರಿಗೂ ಗೊತ್ತಿದೆ, ಶ್ರೀ ಕ್ಷೇತ್ರ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಲ್ಪಟ್ಟಂಥ ಈ ಕ್ಷೇತ್ರದಲ್ಲಿ ದಸರಾ ಕಾರ್ಯಕ್ರಮವನ್ನು ಗೋಕರ್ಣನಾಥ ನಮ್ಮ ಕ್ಷೇತ್ರದಿಂದ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ ಹಾಗೆಯೇ ಮಂಗ್ ಈ ದಸರಾದ ರೂವಾರಿ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಮಾರ್ಗದರ್ಶನದಲ್ಲಿ ಈ ಬಾರಿಯೂ ನಾವು ದಸರಾವನ್ನು ಅತ್ಯಂತ ಯಶಸ್ವಿಯಾಗಿ ಜರುಗಿಸಬೇಕು ಅಂತ ಹೇಳಿ ನಾವು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ಈ ಬಾರಿಯೂ ಕೂಡ ನಮ್ಮ ದಸರಾ ಕಾರ್ಯಕ್ರಮ ಮೂರನೇ ತಾರೀಕಿನಿಂದ ಆರಂಭವಾಗಿ ಮೂರನೇ ತಾರೀಕು ಗುರುಪೂಜೆಯೊಂದಿಗೆ ಬೆಳಗ್ಗೆ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಗುರುಪೂಜೆಯೊಂದಿಗೆ ಆರಂಭಗೊಂಡು ಹದಿನಾಲ್ಕನೇ ತಾರೀಕು ಸಂಜೆ ಎಂಟು ಗಂಟೆಗೆ ಗುರುಪೂಜೆಯೊಂದಿಗೆ ಸಮಾಪನಗೊಳ್ಳಲಿದೆ. ಈ ಪ್ರಕಾರ ಎಂಟನೇ ತಾರೀಕಿಗೆ ಹವನ ಹೋಮಗಳು ಪ್ರತಿನಿತ್ಯಗಳು ಕೂಡ ಇರ್ತದೆ. ಅದೇ ರೀತಿ ಮೂರನೇ ತಾರೀಕಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ನವದುರ್ಗೆ ಹಾಗೆ ಶಾರದೆಯ ಪ್ರತಿಷ್ಠಾಪನೆ ಜರುಗಲಿಕ್ಕಿದೆ. ಆ ಮುಖಾಂತರ ವಿದ್ಯುಕ್ತವಾಗಿ ಮಂಗಳೂರು ದಸರಕ್ಕೆ ಚಾಲನೆ ಹಾಗೆ ಉದ್ಘಾಟನೆಯನ್ನು ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಶ್ರೀಯುತ ಮಾನ್ಯ ಶ್ರೀ ಬಿ ಜನಾರ್ದನ್ ಪೂಜಾರಿ ಅವರು ನೆರವೇರಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಎಂ ಪಿಗಳು, ಮಾಜಿ ಶಾಸಕರುಗಳು, ಸಚಿವರುಗಳು ಎಲ್ಲರೂ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆಯೇ ಪ್ರತಿ ದಿವಸ ಸಂಜೆ ಐದೂವರೆ ಗಂಟೆಯಿಂದ ನಮ್ಮ ಕ್ಷೇತ್ರದ ಸಂತೋಷಿ ಕಲಾ ಮಂಟಪದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಪ್ರತಿ ದಿವಸ ಹೋಮ ಹಾಗೆ ಮಧ್ಯಾಹ್ನ ಪುಷ್ಪಾಲಂಕಾರ ಮಹಾಪೂಜೆ, ಭಜನಾ ಕಾರ್ಯಕ್ರಮಗಳು, ಸಂಜೆ ಪುಷ್ಪಾಲಂಕಾರ ಮಹಾಪೂಜೆ ಹಾಗೂ ಉತ್ಸವಗಳು ಕೂಡ ನಡೀಲಿಕ್ಕಿದೆ. ವಿಶೇಷವಾಗಿ ಒಂಬತ್ತನೇ ತಾರೀಕಿಗೆ ಬುಧವಾರ ದಿವಸ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸಾಮೂಹಿಕ ಚಂಡಿಕಾ ಹೋಮ ಕೂಡ ನಡೀಲಿಕ್ಕಿದೆ. ಹಾಗೆಯೇ ಹದಿಮೂ ಹನ್ನೊಂದನೇ ತಾರೀಕಿಗೆ ಚಂಡಿಕಾ ಹೋಮ ಹಾಗೂ ಅಗಲೋತ್ಸವ ಕೂಡ ಜರುಗಲಿಕ್ಕಿದೆ. ಅದೇ ರೀತಿ ಹನ್ನೆರಡನೇ ತಾರೀಕಿಗೆ ಶತಸಿಯಳಾಭಿಷೇಕ ಹಾಗೆಯೇ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಮಹಾ ಅನ್ನ ಸಂತರ್ಪಣೆ ಕೂಡ ಜರುಗಲಿಕ್ಕಿದೆ. ಅದರ ನಂತರ ಹದಿಮೂರನೇ ತಾರೀಕಿಗೆ ಶ್ರೀ ಕ್ಷೇತ್ರದ ವತಿಯಿಂದ ನಡೆಯುವ ಮಂಗಳೂರು ದಸರಾದ ವೈಭವಯುತವಾದಂತಹ ದಸರಾ ಮೆರವಣಿಗೆ ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದಿಂದ ಆರಂಭಗೊಳ್ಳಲಿಕ್ಕಿದೆ. ಬಹುಶಃ ಈ ಬಾರಿಯೂ ಕೂಡ ನಾವು ಭಕ್ತರ ಒಂದು ಜನಸಾಗರ ಈ ಬಾರಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೋದೆಂಬುವಂಥ ನಿರೀಕ್ಷೆಯನ್ನು ನಾವೆಲ್ಲರೂ ಇಟ್ಕೊಂಡಿದ್ದೇವೆ. ಈಗಾಗಲೇ ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಬೇಕಾಗುವ ಎಲ್ಲ ವ್ಯವಸ್ಥೆಗಳನ್ನು ಆಡಳಿತ ಸಮಿತಿ ಈಗಾಗಲೇ ಮಾಡಿಕೊಂಡಿದೆ.
ಆದ್ರಿಂದ ನಮ್ಮ ಮೆರವಣಿಗೆ ವಿಶೇಷವಾಗಿ ಈ ಬಾರಿಯೂ ಕೂಡ ನಾವು ಹಿಂದೆ ಕೂಡ ಎರಡು ವರ್ಷಗಳಿಂದ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಮೆರವಣಿಗೆ ಸಾಗ್ಲಿಕ್ಕಿದೆ. ಮೆರವಣಿಗೆಯಲ್ಲಿ ನಮ್ಮ ಜಿಲ್ಲೆಯ, ರಾಜ್ಯದ ಹಲವಾರು ತಂಡಗಳು ಈ ಮೆರವಣಿಗೆಯ ಮೆರಗನ್ನು ಹೆಚ್ಚಿಸಲಿಕ್ಕಿದೆ. ಹಾಗೆಯೇ ಮೆರವಣಿಗೆಯಲ್ಲಿ ನಾವು ಈ ಹಿಂದೆ ಕೂಡ ಹೇಳಿದ್ದು, ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ, ನಮ್ಮ ದೇಶದ ಒಂದು ಸಂಸ್ಕೃತಿಗೆ ಅನುಗುಣವಾಗಿ ನಾವು ಆ ಟ್ಯಾಬ್ಲೋಗಳನ್ನು ಮಾಡಬೇಕು. ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ ಇದಕ್ಕೆ ಚ್ಯುತಿ ಬರದಂತೆ ಎಚ್ಚರಿಕೆ ವಹಿಸಬೇಕು ಎನ್ನುವಂಥ ಮಾತನ್ನು ನಾವು ಹಿಂದ್ಗಡೆ ಹಿಂದೆ ಹಿಂದೆಯಿಂದಲೂ ಕೂಡ ನಾವು ಹೇಳ್ತಾ ಬರ್ತಿದ್ದೇವೆ. ಅದಕ್ಕೆ ಬದ್ಧರಾಗಿ ಈ ಬಾರಿಯೂ ಕೂಡ ಈ ಮಾತನ್ನು ನಾವು ಪುನರಾವರ್ತಿಸುತ್ತಿದ್ದೇವೆ. ಹಾಗೆ ಎಲ್ಲ ಯಾರೆಲ್ಲ ಟ್ಯಾಬ್ಲೋಗಳನ್ನು ಮಾಡಲಿಕ್ಕಿದ್ದರೆ ಅವರಿಗೆ ಈ ಬಗ್ಗೆ ನಾವು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದೇವೆ. ಅದೇ ರೀತಿ ಈ ಬಾರಿ ವಿಶೇಷವಾಗಿ ಸರ್ವೋಚ್ಚ ನ್ಯಾಯಾಲಯದ ಒಂದು ತೀರ್ಪಿನ ಪ್ರಕಾರ ಸೌಂಡ್ಗಳ ಬಗ್ಗೆ ಈಗಾಗಲೇ ಒಂದು ಜಡ್ಜ್ಮೆಂಟ್ ಅನ್ನು ಅವ್ರು ಮಾಡಿದ್ದಾರೆ. ಈ ಬಗ್ಗೆ ನಮಗೆ ರಿಕ್ವೆಸ್ಟ್ಗಳು ಕೂಡ ಬಂದಿದೆ, ಯಾವುದು ಸೌಂಡ್ಗಳಲ್ಲಿ ನಾವು ಕಡಿತಗೊಳಿಸಬೇಕು ಅನ್ನುವಂಥದ್ದು. ಆರು ಸ್ಪೀಕರ್ ಹಾಗೂ ಆರು ಊಫರ್ಗಳನ್ನು ಮಾತ್ರ, ಅದಕ್ಕಿಂತ ಹೆಚ್ಚಿನ ಶಬ್ದಗಳು ಆಗಬಾರ್ದು ಅನ್ನುವಂಥ ಒಂದು ಮಾಹಿತಿ ಇದೆ. ಈ ಪ್ರಕಾರ ನಾವು ನಮ್ಮ ಯಾರೆಲ್ಲ ನಮ್ಮ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ ಅವರಿಗೆ ಈ ಬಗ್ಗೆ ನಾವು ವಿವರಣೆಯನ್ನು ಕೊಡ್ತೇವೆ. ಆ ಪ್ರಕಾರ ಅವರು ನಡೆದುಕೊಳ್ಬೇಕು ಅಂತ ಹೇಳಿ ನಾವು ನಿಮ್ಮೆಲ್ಲರ ಮುಖಾಂತರವಾಗಿ ಅವರನ್ನು ಮತ್ತೊಮ್ಮೆ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಪ್ರತಿ ದಿವಸ ನಮ್ಮ ಸಂತೋಷಿ ಕಲಾಮಂಟಪದಲ್ಲಿ ಮೂರನೇ ತಾರೀಕಿನಿಂದ ಹಿಡಿದು ಹನ್ನೆರಡನೇ ತಾರೀಕಿನವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ನಮ್ಮ ರಾಜ್ಯದ ಹಾಗೆ ದೇಶದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಪ್ರಶಸ್ತಿ ವಿಜೇತರಾದಂಥ ಖ್ಯಾತ ತಂಡಗಳ ಕಲಾ ಕಲಾತಜ್ಞರಿಂದ ವಿಶೇಷವಾಗಿ ಈ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಹಾಗೆ ಈ ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲಿ ನಮ್ಮ ಜಿಲ್ಲೆಯವರು ಈ ರಾಷ್ಟ್ರಾದ್ಯಂತ ವಿಶ್ವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರು ಹೆಸರು ಗಳಿಸಿರ್ತಾರೋ ಅವರನ್ನು, ಸಾಧಕರನ್ನು ಒಂದು ಸನ್ಮಾನ ಮಾಡುವಂತಹ ಕಾರ್ಯಕ್ರಮಗಳು ಕೂಡ ಈ ದಸರಾ ಕಾರ್ಯಕ್ರಮಗಳಲ್ಲಿ ಜರುಗಲಿಕ್ಕಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಮೂರನೇ ತಾರೀಕು ಸಂಜೆ ಎಂಟು ಆರರಿಂದ ಎಂಟು ಮೂವತ್ತರವರೆಗೆ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿದುಷಿ ಜ್ಞಾನ ಐತಾಳ ನೇತೃತ್ವದ ಹೆಜ್ಜೆನಾದ ತಂಡದಿಂದ ನೃತ್ಯ ಮತ್ತು ಸಂಗೀತ ವೈಭವ ಕಾರ್ಯಕ್ರಮಗಳು ನಡೆ ನಡೆಯಲಿಕ್ಕಿದೆ. ಹಾಗೆ ಈ ಬಾರಿ ವಿಶೇಷವಾಗಿ ಮಂಗಳೂರು ದಸರಾದಲ್ಲಿ ಒಂದು ಬಹುಭಾಷಾ ಕವಿಗೋಷ್ಠಿ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಈ ಕಾರ್ಯಕ್ರಮ ನಾಲ್ಕನೇ ತಾರೀಕು ಸಂಜೆ ನಾಲ್ಕರಿಂದ ಆರು ಗಂಟೆ ತನಕ ನಡೀಲಿಕ್ಕಿದೆ. ರಂಗ ಸಂಗಾತಿ ಸಾಂಸ್ಕೃತಿಕ ಪ್ರತಿಷ್ಠಾನ ಮತ್ತು ಕ್ಷೇತ್ರದ ವತಿಯಿಂದ ದ ಬಹುಭಾಷಾ ಕವಿಗೋಷ್ಠಿ ಅಮೃತ ಸೋಮೇಶ್ವರ ಅವರ ಸವಿ ನೆನಪಿಗಾಗಿ ಇಲ್ಲಿ ಜರುಗಲಿಕ್ಕಿದೆ.
ಹಾಗೆ ಈ ಬಾರಿ ಕಳೆದ ಬಾರಿ ನಾವು ಮಂಗಳೂರು ದಸರಾದ ವಿಶೇಷ ಆಕರ್ಷಣೀಯವಾಗಿ ವಕತ್ಲಾನ್, ರಾತ್ರಿಯ ವಕತ್ಲಾನ್ ಅನ್ನು ನಾವು ಆಯೋಜಿಸಿದ್ದೆವು. ಈ ಬಾರಿ ನಾವು ಹಾಫ್ ಮ್ಯಾರಥಾನ್ ಅನ್ನು ಆರನೇ ತಾರೀಕು ಬೆಳಿಗ್ಗೆ ಶ್ರೀ ಕ್ಷೇತ್ರದಿಂದ ಹೊರಡುತ್ತೆ. ಹಾಫ್ ಮ್ಯಾರಥಾನ್ ಅಂದ್ರೆ ಇಪ್ಪತ್ತೊಂದು ಕಿಲೋಮೀಟರ್ ಇದನ್ನು ಕ್ರಮಿಸುವಂತದ್ದು. ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಪಾರ್ಟಿಸಿಪೇಟ್ ಮಾಡುವಂತ ಒಂದು ಎಲ್ಲ ನಮಗೆ ಸೂಚನೆಗಳು ಈಗಾಗಲೇ ಸಿಕ್ಕಿದೆ. ಇದಕ್ಕೆ ರಿಜಿಸ್ಟ್ರೇಷನ್ ಈಗಾಗಲೇ ಆರಂಭಗೊಂಡಿದ್ದು, ಎರಡು ಮೂರು ದಿವಸದಲ್ಲೇ ಸುಮಾರು ಒಂಬೈನೂರಕ್ಕಿಂತಲೂ ಹೆಚ್ಚಿನ ಸ್ಪರ್ಧಿಗಳು ಈಗಾಗಲೇ ಇದಕ್ಕೆ ನೋಂದಣಿಯನ್ನು ಮಾಡಿರ್ತಾರೆ. ಈ ಕಾರ್ಯಕ್ರಮ ಜೂಯಿಸ್ ಫಿಟ್ನೆಸ್ ಅವರ ಸಹಯೋಗದಿಂದ ಜರುಗಲಿದೆ. ಈ ಕಾರ್ಯಕ್ರಮ ಆರನೇ ತಾರೀಕು ಬೆಳಿಗ್ಗೆ ಐದೂವರೆ ಗಂಟೆಗೆ ಶ್ರೀ ಕ್ಷೇತ್ರದಿಂದ ಹೊರಟು ಸಾಗ್ಲಿಕ್ಕಿದೆ. ಇದರ ರಸ್ತೆಯ ಎಲ್ಲ ಯಾವ ರಸ್ತೆಯಲ್ಲಿ ಇದು ಸಾಗ್ಲಿಕ್ಕಿದೆ ಅಂತ ಹೇಳಿ ನಾವು ಒಂದೆರಡು ದಿವಸದಲ್ಲಿ ಮತ್ತೆ ನಿಮ್ಮನ್ನು ಕರೆದು ಈ ವಿಚಾರ ಮಾಹಿತಿಗಳನ್ನು ನಿಮಗೆ ಒದಗಿಸಲಿಕ್ಕಿದ್ದೇವೆ.